ಹೊನ್ನಾವರ ತಾಲೂಕಿನ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಆವಾರದಲ್ಲಿ ಪ್ರತಿ ವರ್ಷದಂತೆ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಗಣೇಶೋತ್ಸವ ಅದ್ದೂರಿಯಾಗಿ ನೆರವೇರುತ್ತಿದ್ದು, ಗಣೇಶೋತ್ಸವದ ಆರನೇ ದಿನದ ಪೂಜಾ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಮಹಾಗಣಪತಿಗೆ ಮಹಾಪೂಜೆ, ದಂಡಾವಳಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಈ ಬಾರಿ ಗಣೇಶನ ಮೂರ್ತಿಯನ್ನು ಕೊಡುಗೆಯಾಗಿ ನೀಡಿದ ಗಣಪತಿ ಕಾಮತ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಹಾಗೂ ಪೌರ ಕಾರ್ಮಿಕರಿಗೆ ಸಂಘಟನೆಯ ವತಿಯಿಂದ ರಾಜು ಭಂಡಾರಿ, ಪಟ್ಟಣ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ ವಿಜು ಕಾಮತ್ ಹಾಗೂ ವೆಂಕಟೇಶ್ ಕಾಮತ್ ಸಹಯೋಗದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿತು. ಸಾರ್ವಜನಿಕರು ಶ್ರೀ ದೇವರ ಪ್ರಸಾದವನ್ನು ಸ್ವೀಕರಿಸಿದರು. ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಆಯೋಜಿಸಲಾಗಿತ್ತು. ನಾಳೆ ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ವಿಸರ್ಜನೆ ಐದು ಗಂಟೆಯ ನಂತರ ನೆರವೇರಲಿದ್ದು, ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ವರದಿ ಶರತ್ ಶೇಟ್, ಹೊನ್ನಾವರ.
ಪ್ರಥಮವಾಗಿ ಹೊನ್ನಾವರ ಪಟ್ಟಣದ ಏನು ನಮ್ಮ ವಿಶ್ವ ಹಿಂದೂ ಪರಿಷತ್ ಒಂದು ಗಜಾನನ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಹೃದಯಪೂರ್ವಕ ಒಂದು ಧನ್ಯವಾದಗಳು ಅರ್ಪಿಸ್ತೇನೆ. ಕೇವಲ ಸರ್ಕಾರದ ಆಧೀನದಲ್ಲಿ ಬಹಳಷ್ಟು ಇಲಾಖೆಗಳಿರ್ತಾವೆ, ಬಹಳಷ್ಟು ಇಲಾಖೆಗಳು ತಮ್ಮದೇ ಆದ ಒಂದು ಕರ್ತವ್ಯಗಳನ್ನು ನಿರ್ವಹಿಸ್ತವೆ. ಅದರಲ್ಲಿ ವಿಶೇಷವಾಗಿ ನನ್ನ ಪೌರಾಡಳಿತ ಇಲಾಖೆ ಇದೆಯಲ್ಲ, ಅದು ನಮ್ಮ ಪೌರ ಕಾರ್ಮಿಕರಿಂದ ತುಂಬಿದಂಥ ಒಂದು ಇಲಾಖೆ. ಈಗಾಗಲೇ ನಮ್ಮ ಆಯೋಜಕರು ಹೇಳ್ದಂಗೆ ಏನು ಬೆಳಗ್ಗೆ ಎಲ್ಲ ಕುಟುಂಬದ ಸಾರ್ವಜನಿಕ ತಮ್ಮ ತಮ್ಮ ಕುಟುಂಬದ ಮಲಗಿದಾಗ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಏನು ಪಟ್ಟಣವನ್ನು ಶುಚಿಗೊಳಿಸ್ತಾರೆ. ಆ ಕಾರ್ಮಿಕರ ಒಂದು ಕಾಯಕವನ್ನು ಗುರುತಿಸಿ ಇಂಥ ಒಂದು ದೊಡ್ಡ ಬೃಹತ್ ವೇದಿಕೆಯಲ್ಲಿ ಅವ್ರಿಗೇನು ಇವತ್ತು ಸನ್ಮಾನ ಮಾಡಿದರೆ ಇದು ಭಾರತೀಯ ನಾಗರಿಕ ಪದ್ಧತಿಗೆ ಒಂದು ಆಯಾಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ಅವ್ರ ಕೆಲಸ ಬಿಡೋದು ಮಾಡ್ತಾರ, ಸರ್ಕಾರಕ್ಕೆ ಸೇವಕರು ಅವ್ರು ಮಾಡ್ತಾರೆ ಅನ್ನೋ ಒಂದು ಇಚ್ಛೆ ಇರುತ್ತೆ. ಬಟ್ ಆ ಕೆಲಸವನ್ನು ಗುರುತಿಸಿ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಸನ್ಮಾನ, ಅದು ಒಂದು ದೊಡ್ಡ ನಮ್ಮ ವಿಶ್ವ ಹಿಂದೂ ಪರಿಷತ್ ಒಂದು ಗಜಾನನ ಸಮಿತಿ ವತಿಯಿಂದ ಏನು ಆಯೋಜನೆ ಮಾಡಿದರೆ ಅವರಿಗೆ ನನ್ನ ಹೃದಯಪೂರ್ವಕ ಅಂತರಾಳದ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಅವರು ಸನ್ಮಾನ ಮಾಡಿದ್ದಾರೆ, ಆ ನನ್ನ ಒಂದು ಕಾರ್ಮಿಕ ವರ್ಗಕ್ಕೆ ಬಹಳಷ್ಟು ಹುಮ್ಮಸ್ಸು ಕೊಟ್ಟಿದೆ. ನಾನು ಇದ್ದಾಗ ನಾನು ಪ್ರತಿ ಒಂದು ಸಲ ನನ್ನ ಸಿಬ್ಬಂದಿ ಸಭೆ ನಡೆಸಿದಾಗ ಹೇಳೋದಿಷ್ಟೇ, ನಾನೊಬ್ಬ ಅಧಿಕಾರಿ, ಎಲ್ಲಿಂದ ಬಂದಿದ್ದೀನಿ, ನನಗೆ ರಾಜ್ಯಾದ್ಯಂತ ಎಲ್ಲಿ ಬೇಕಾದ್ರೂ ನಾವು ಹೋಗ್ಬೋದು. ಆದರೆ ನೀವು ಪೌರ ಕಾರ್ಮಿಕರು ಇದೇ ಊರಿನ ನಾಗರಿಕರು, ಈ ಊರಿನ ಪುರಪುತ್ರರು, ನೀವು ಈ ನಿಮ್ಮ ಕೊನೆಯ ಒಂದು ಸೇವಾ ಅವಧಿಯು ಸಹಿತ ಕಾಯ ನಿಷ್ಠ ವಾಚ ತಾವು ಮಾ ಕೆಲಸ ಮಾಡಬೇಕು ಅಂತೇಳಿ ನಾ ಏನು ನಿರ್ದೇಶನ ಕೊಟ್ಟಿದ್ದೀನಿ, ಆ ನಿರ್ದೇಶನಕ್ಕೆ ಮಿಕ್ಕಿ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಸಹಿತ ನನ್ನ ವೈಯಕ್ತಿಕ ಒಂದು ಧನ್ಯವಾದಗಳು ಅರ್ಪಿಸಿ, ವಿಶೇಷವಾಗಿ ನನ್ನ ಒಂದು ಏನು ವಿಶ್ವ ಹಿಂದೂ ಪರಿಷತ್ ಎಲ್ಲ ಪದಾಧಿಕಾರಿಗಳಿಗೂ ಸಹಿತ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.